ವೀಕ್ಷಕರೇ ನಮಸ್ಕಾರ. ಇವತ್ತು dharmastala caseನಲ್ಲಿ ಒಂದು ಮಹತ್ವದ ತಿರುವು ಬಂದಿದೆ. dharmastala caseನಲ್ಲಿ ದಿನಕ್ಕೊಂದು ಟ್ವಿಸ್ಟ್, ಗಂಟೆಗೊಂದು ಸುದ್ದಿ ಬರ್ತಾ ಇದೆ. ಒಳ್ಳೆ ಸಸ್ಪೆನ್ಸ್ ಸಿನಿಮಾ ನೋಡಿದ ಹಾಗಿದೆ. ನಾಳೆ ಏನು ಅಂತ ಕಾದು ನೋಡುವ ಹಾಗಿದೆ. dharmastalaದಲ್ಲಿ ನೂರಾರು ಜನರ ಸಾವಾಗಿದೆ, ಅಸ್ಥಿಪಂಜರಗಳ ರಾಶಿ ರಾಶಿ ಇವೆ ಅಂತ ಮಾಸ್ಕ್ ಮ್ಯಾನ್ ಬಂದು ನ್ಯಾಯಾಲಯದ ಮುಂದೆ ದೂರು ಕೊಟ್ಟಾಗ ಆ ಕೇಸ್ ಬಗ್ಗೆ ಎಸ್ ಐ ಟಿ ರಚನೆ ಆಗಿತ್ತು. ಆ ಸಂಗತಿಯೆಲ್ಲ ನಿಮಗೆ ಗೊತ್ತೇ ಇದೆ. ಆ ಎಸ್ ಐ ಟಿ ತಂಡದಲ್ಲಿ ಇವತ್ತು ಒಂದು ವಿಶೇಷವಾದ ಬೆಳವಣಿಗೆ ಕಾಣಿಸಿಕೊಂಡಿದೆ. ಅದೇನು ಬೆಳವಣಿಗೆ, ಇದರಿಂದ ಬುರುಡೆ ಗ್ಯಾಂಗ್ಗೆ ಯಾವ ರೀತಿಯಲ್ಲಿ ತೊಂದರೆ ಆಗುತ್ತೆ ಅಂತ ಎಲ್ಲವನ್ನೂ ಬಿಡಿಸಿ ಹೇಳ್ತೀವಿ. ವಿಡಿಯೋ ನೋಡುವ ಮೊದಲು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಿಂದ ನಿಜವನ್ನು ನಿಮ್ಮ ಮುಂದೆ ತರುವ ನಮ್ಮ ಪ್ರಯತ್ನಕ್ಕೆ ಇನ್ನೂ ಹೆಚ್ಚು ಹುಮ್ಮಸ್ಸು ಸಿಗುತ್ತೆ. ಲೈಕ್ ಮುಖಾಂತರ ನಮಗೆ ಬೆಂಬಲ ನೀಡುವುದನ್ನು ಮರೆಯದಿರಿ. ವೀಕ್ಷಕರೇ, ಎಸ್ ಐ ಟಿ ರಚನೆ ಮಾಡುವಾಗ ದಕ್ಷ ಪೊಲೀಸರ ಪಡೆಯನ್ನೇ ಹುಡುಕಿ ಹುಡುಕಿ ರಚನೆ ಮಾಡಲಾಗಿತ್ತು. ಒಟ್ಟು ಸುಮಾರು ಇಪ್ಪತ್ತು I P S, I A S officer ಅದರಲ್ಲಿ ಇದ್ದರು. ಈ ತಂಡಕ್ಕೆ ಮುಖಂಡನಾಗಿ ಡಿಜಿಪಿ ಪ್ರಣಬ್ ಮೊಹಂತಿಯನ್ನು ನೇಮಿಸಲಾಗಿತ್ತು. ಇವರು ನೇರ ದಿಟ್ಟ ಪೊಲೀಸ್ ಅಧಿಕಾರಿ, ಹಲವಾರು ಕೇಸುಗಳನ್ನು ಬಗೆಹರಿಸಿದ್ದಾರೆ. ಮಾಸ್ಕ್ ಮ್ಯಾನ್ ಅಲ್ಲಿ ಇಲ್ಲಿ ಕೆಲವು ಜಾಗಗಳನ್ನು ತೋರಿಸಿ ಅಲ್ಲಿ ಅಷ್ಟು ಶವ ಹೂತಿಟ್ಟಿದ್ದೆ, ಇಲ್ಲಿ ಇಷ್ಟು ಶವ ಹೂತಿಟ್ಟಿದ್ದೆ ಅಂತ ಹೇಳಿದಾಗ ಅಲ್ಲೆಲ್ಲ ಅಗೆಯುವ ಕೆಲಸ ಪ್ರಾರಂಭ ಆಗುತ್ತೆ. ಆಗ ಅವನ ಜೊತೆಯಲ್ಲಿ ಕೆಲವು ಅಧಿಕಾರಿಗಳು ಇರ್ತಾ ಇದ್ರು. ಆ ಅಧಿಕಾರಿಗಳಲ್ಲಿ ಒಬ್ಬರ ಹೆಸರೇ Manjunatha gouda. ಮಾಸ್ಕ್ ಮ್ಯಾನ್ ಆಗಿದ್ದ ಚಿನ್ನಯ್ಯ ತೋರಿಸಿದ ಜಾಗಗಳಲ್ಲಿ ಮೂರು ನಾಲ್ಕು ದಿನವಾದರೂ ಏನೂ ಸಿಗದೇ ಇದ್ದಾಗ Manjunatha gouda ಮಾಸ್ಕ್ ಮ್ಯಾನ್ ಹತ್ತಿರ, ನೀನು ನಿಜವಾಗ್ಲೂ ಶವ ಹೂಳಿದ್ದೀಯಾ ಅಥವಾ ಸುಮ್ಮನೆ ತೋರಿಸ್ತಾ ಇದ್ಯಾ? ಸುಮ್ಮನೆ ತೋರಿಸ್ತಾ ಇದ್ರೆ ನಿನ್ನ ಮೇಲೆ ಕೇಸ್ ಆಗುತ್ತೆ, ಇದರಿಂದ ನೀನು ಜೈಲಿಗೆ ಕೂಡ ಹೋಗುವಂತ ಸಂದರ್ಭ ಬರಬಹುದು ಅಂತ ಹೇಳಿದಾಗ ಮಂಜುನಾಥ ಗೌಡನ ಮೇಲೆ ಆರೋಪ ಮಾಡ್ತಾರೆ. ಏನಂತ ಅಂದ್ರೆ, ಮಾಸ್ಕ್ ಮ್ಯಾನ್ ಅನ್ನು ಇವರು ಹೆದರಿಸುತ್ತಾ ಇದ್ದಾರೆ, ಇವರು dharmastalaದ ಕಡೆಯವರು, ಕೇಸನ್ನು ತಿರುಗಿಸಲು ಪ್ರಯತ್ನ ಪಡುತ್ತಿದ್ದಾರೆ ಅಂತ ಕೆಲವು ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿಯಾಗಿತ್ತು. ಎಷ್ಟರ ಮಟ್ಟಿಗೆ ಅಂದರೆ ಈ ಮಂಜುನಾಥ ಗೌಡರನ್ನು ಲಾಂಗ್ ಲೀವ್ ಮೇಲೆ ಮನೆಗೆ ಕಳಿಸಲಾಗಿತ್ತು. ಈಗಿನ ಬೆಳವಣಿಗೆಯಲ್ಲಿ ಅವರು ಹೇಳಿದ್ದೇ ಸತ್ಯವಾಗಿದೆ. ಅಂದರೆ ಮಾಸ್ಕ್ ಮ್ಯಾನ್ ಆಗಿದ್ದ ಚಿನ್ನಯ್ಯ ಇವತ್ತು ಜೈಲಿನಲ್ಲಿ ಇದ್ದಾನೆ. ಇದನ್ನೇ ಅಲ್ವಾ ಅವರು ಅವತ್ತು ಹೇಳಿದ್ದು? ಮತ್ತೆ ಯಾಕೆ ಅವರ ಮೇಲೆ ಆರೋಪ ಮಾಡಿಸಿದ್ರು? ಇದರ ಹಿಂದೆ ಯಾರಿದ್ದಾರೆ? ಇದೇ ನಮಗೆ ಈಗ ತಿಳಿಯಬೇಕಾದ ವಿಷಯ. ವೀಕ್ಷಕರೇ, ಈಗ ಮಂಜುನಾಥ್ ಗೌಡ ಟೀಮ್ನಲ್ಲಿ ಸೇರಿಕೊಂಡಿದ್ದಾರೆ. ಇವರು ಕೇಸನ್ನು ಬಗೆಹರಿಸುವ ರೀತಿಯೇ ಬೇರೆ. ವಿಭಿನ್ನವಾಗಿ ಯೋಚಿಸುವುದರಲ್ಲಿ ಇವರು ನಿಸ್ಸೀಮರು. ಇವರ ಆಗಮನ ಎಸ್ ಐ ಟಿ ತಂಡಕ್ಕೆ ಒಂದು ಹೊಸ ತಿರುವು ತಂದುಕೊಡಬಲ್ಲದು. ಇವರು ಯಾವ ಥರ ಕೇಸನ್ನು ಬಗೆಹರಿಸುತ್ತಾರೆ ಅಂತ ಕಾದು ನೋಡೋಣ. ನಾಳೆಯಿಂದ ಬುರುಡೆ ಗ್ಯಾಂಗಿಗೆ ಬಿಸಿ ನೀರು ಕಾಯಿಸುವ ಕೆಲಸ ನಡೆಯಲಿದೆ ಅಂತ ಸುದ್ದಿ ಕೇಳ್ತಾ ಇದ್ದಾರೆ.
ಇವರ ದಿನಕ್ಕೊಂದು ಸುಳ್ಳಿನ ಕತೆಗೆ ಒಂದು ಅಂತ್ಯ ಕಾಣಲೆಂದು ನಮ್ಮೆಲ್ಲರ ಹಾರೈಕೆ. ಮಂಜುನಾಥ ಅಂತ ಹೆಸರಿಟ್ಟುಕೊಂಡ Manjunatha gouda ರು ಒಂದು ದಾರಿದೀಪವಾಗಿ soujanya ಕೇಸುಗೂ ಮತ್ತು ಧರ್ಮಸ್ಥಳಕ್ಕೂ ನ್ಯಾಯ ಕೊಡಿಸುತ್ತಾರೆ ಅಂತ ಕೆಲವು ಮಾಧ್ಯಮಗಳಲ್ಲಿ ಬರುತ್ತಿರುವ ಬಿಸಿ ಸುದ್ದಿಯಾಗಿದೆ. ನೋಡೋಣ ಏನಾಗುತ್ತೆ ಅಂತ. Manjunatha gouda ರು ನಿಜಕ್ಕೂ ಒಳ್ಳೆಯ ಅಧಿಕಾರಿಗಳಾಗಿದ್ದರಾ? ನಿಮಗೆ ಅದರ ಬಗ್ಗೆ ತಿಳಿದಿದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ. ಇನ್ನೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಜೈ ಮಂಜುನಾಥ ಸ್ವಾಮಿ.